ವಿಷ್ಣು ಸರ್ ಸಮಾಧಿ ಒಟ್ಟಿಗೆ ಏನು ನಡೀತೋ ನಡಿಬಾರದಿತ್ತು ಅನ್ನೋದಕ್ಕೆ ಹೆಚ್ಚಾಗಿ ಒಂದನ್ನು ಅರ್ಥ ಭಾಳ ಚೆನ್ನಾಗಿ ಮಾಡ್ಕೋಬೋದಿಲ್ಲಿ ಏನಂದರೆ ಒಬ್ಬೊಬ್ಬರಿಗೆ ಒಂದೊಂದಿಲ್ಲಿ ನಮ್ಮದೇ ರಾಜ್ಯ ನಮ್ಮದೇ ಊರು ನಮ್ದೇ ಕಲಾವಿದರು ನಮಗೆಲ್ಲ ಗೊತ್ತಾಗೋಯ್ತು ಸೊ ಹೀಗಿರಬೇಕಾದ್ರೆ ನಾನೆಲ್ಲ ಅಭಿಮಾನಿಗಳಲ್ಲಿ ಕೇಳ್ಕೊಳ್ಳೋದು ಒಂದೇನೆ ಇನ್ನು ನಾವು ಓಡಾಡಿದ್ದಾಯ್ತು ನೀವುಗಳು ಓಡಾಡಿದ್ದಾಯ್ತು ಎಲ್ಲರಲ್ಲೂ ಮನವಿ ಮಾಡಿಕೊಂಡಿದ್ದಾಯ್ತು ದಯವಿಟ್ಟು ಇದನ್ನ ಮಾಡ್ಕೊಡಿ ಸ್ವಲ್ಪ ನೋಡಿ ಯಾಕಂದ್ರೆ ಒಂದು ಅಳಿಲ್ ಶಕ್ತಿ ಬೇಕಾಗಿತ್ತು ಇದನ್ನ ಈ ಸಮಾಧಿ ಉಳಿಸ್ಕೊಡೋದಕ್ಕೆ ಯಾರಿಗೆ ಅಧಿಕಾರದಲ್ಲಿದ್ದು ಯಾರಿಗೆ ಆ ಶಕ್ತಿ ಇತ್ತು ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಯಾವ ಕಚಡ ಜನ ಕಲ್ಯಾಣಕ್ಕೆ ಕಾರಣವಾಗಿದ್ದೀರಿ ನೀವೆಲ್ಲ ರಾಜಕಾರಣಿಗಳು ಸೊ ಅದು ಮಾಡಲಿಲ್ಲ ಅಂದಾಗ ಇನ್ನು ಅವ್ರನ್ನೆಲ್ಲ ವಿಷ್ಣು ಸಾವಿರ ನಾವು ನೋಡಿ ಬೆಳ್ಕೊಂಡ್ ಮೇಲೆ ಒಂದಂತ ನಾವು ಕಲಿಬೇಕಾಗಿರೋದು ಇನ್ನು ಭಿಕ್ಷೆ ಮಾಡೋ ಅವಶ್ಯಕತೆ ಇಲ್ಲ ಕೇಳಿಕೊಳ್ಳೋ ಅವಶ್ಯಕತೆ ಇಲ್ಲ ಅವಶ್ಯಕತೆ ಮಾಡಾಗಿದೆ ಮಾಡಬೇಕು ಅಂತ ಇಷ್ಟ ಮಾಡಿರೋರು ಮಾಡಿಲ್ಲ ಅಂದರೆ ಎಲ್ಲರೂ ಒಂದು ಅರ್ಥ ಮಾಡ್ಕೊಳ್ಳಿ ಯಾರು ಏನು ಹೇಗೆ ಎತ್ತಿಟ್ರು ಇದು ನಾವೇ ಅಂತ ತೋರಿಸಿಕೊಟ್ಟಾಗಿದೆ ಇನ್ನಿದ್ರಲ್ಲಿ ನೀವು ಅರ್ಥ ಮಾಡ್ಕೊಳ್ಳೋಕೆ ಅರ್ಥ ಮಾಡ್ಕೊಂಡ್ಬಿಟ್ಟು ಇನ್ನು ನಾವೇನ್ ಮಾಡಬೇಕು ಅಂತ ನೋಡೋಣ ಈಗ ಮೊನ್ನೆ ನಾವು ವಿವೇಕಪುತ್ರ ಶ್ರೀನಿವಾಸ ಅವ್ರಿಗೆ ಮಾತಾಡ್ತಾ ಇದ್ದೆ ಅವರು ಒಂದಿಷ್ಟು ಯೋಜನೆಗಳು ಹಾಕೊಂಡಿದ್ದಾರೆ ಆದಷ್ಟು ದೊಡ್ಡ ಒಂದು ಪ್ರತಿಮೆ ಕಟ್ಟಬೇಕು ಅಂತ ಇದ್ದಾರೆ ಅದನ್ನ ಮಾಡೋಣ ಓಕೆ ಅಣ್ಣ ಅಣ್ಣ ಓಕೆ ಅಣ್ಣ ಓಕೆ ಬಿಟರಲ್ಲ ಅದನ್ನು ಮಾಡೋಕ್ಕೆ ನನ್ನ ಸಂಪೂರ್ಣ ನಾನೇನು ಮಾಡಬೇಕು ಖಂಡಿತ ನನ್ನ ಕಡೆಯಿಂದ ನಾನು ಮಾಡೇ ಮಾಡ್ತೀನಿ ಎಲ್ಲರಿಗೂ ಒಂದು ನೋವಾಗಿದೆ ಅನ್ನೋದು ಒಂದು ಗೊತ್ತು ನಾ ಬಾಯಿ ಮುಚ್ಕೊಂಡಿದ್ದೀವಿ ನಮ್ಮನ್ನ ಕೆಣಿಗೆ ಬೇಡಿ ರಾತ್ರಿ ರಾತ್ರಿ ಅದು ನಡೆದಾಗ ಹಿಡಿತನೋದು ಹೌದು ಏನ್ ಜನಗಳೇನೋ ಮಾಡ್ದವ್ರದ್ದು ಬಿಡಿ ಆ್ಯಂಡ್ ನೋವಾಗುತ್ತೆ ಇಲ್ಲ ಅಯ್ಯೋ ಅಣ್ಣ ಈಗೇನು ಪ್ರಾಬ್ಲಮ್ ಇಲ್ಲ ಹತ್ತು ನಿಮಿಷ ಕಣ್ಣೀರು ಹಾಕಬೇಕು ಹನ್ನೊಂದು ನಿಮಿಷ ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿ ಮುಂದೆ ಹೋಗೋದು ನನ್ನ ಅಭ್ಯಾಸ ನೀವೆಲ್ಲ ಮಾಡ್ತೀರಾ ಅನ್ಕೊಂಡಿದೀನಿ ಅದೇ ಕೈ ಚಾಚಿತ್ ಸಾಕು ಇನ್ನೇನು ಮಾಡಬೇಕು ನಾವು ಮಾಡೋಣ ಜೈ ವಿಷ್ಣು ಸರ್ ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಓಕೆ ಫ್ರೆಂಡ್ ಬೈ